ಇದಂತದ್ದು ಎಲ್ಲಿಂದ ಎಲ್ಲಿಂದ ಎಲ್ಲ ನೀರು ಬರ್ತದೆ ಅಂತ ಗೊತ್ತಾಗೋದಿಲ್ಲ ಇದರ ಒಳಗೆ. ಫೀಡಿಂಗ್ ಬಾಟಲ್ ಇದು ಸಿದ್ಧಾರ್ಥ ಅಂದು ಪಾಪ್ಕಾರ್ನ್. ಇದು ಸ್ವಲ್ಪ ನಿಸರ್ಗ ಮತ್ತು ನಾನು ಒಟ್ಟಿಗೆ ಮಾಡಿದ್ದು. Hi, good morning, welcome to Ashwini vlogs. ಇವತ್ತು ಬೆಳಿಗ್ಗೆ ನಾನು ಗ್ರೀನ್ ಟೀಯಾಗಿ ಹೈಬಿಸ್ಕಸ್ ಟೀ ಯೂಸ್ ಮಾಡ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಪುನರ್ಪುಳಿ ಸಹ ಹಾಕಿದ್ದೇನೆ ಒಂದೆರಡು. ಸೊ ಹೆಲ್ತಿಗೆ ಇದು ತುಂಬ ಒಳ್ಳೆಯದು. ಮತ್ತು ಬೆಳಿಗ್ಗೆ ನಮಗೆ ಉದ್ದಿನ ದೋಸೆ. ಈ ದೋಸೆಗೆ ನಾನು ಉದ್ದಿನೊಟ್ಟಿಗೆ ಮೆಂತೆ, ಕಡಲೆಬೇಳೆ, ಹೆಸರುಬೇಳೆ ಇಷ್ಟನ್ನು ಸೇರಿಸಿಕೊಂಡಿದ್ದೇನೆ. ಅದು ಕುಚ್ಚಲಕ್ಕಿ ಹಾಕಿದರೆ ಸ್ವಲ್ಪ ಒಳ್ಳೆಯದಾಗ್ತದೆ. ಒಂದು ಮುಷ್ಟಿ ಆದರೂ ಹಾಕಬೇಕು, ಇಲ್ಲದ್ರೆ ಅವಲಕ್ಕಿ ಆದರೂ ಹಾಕಬೇಕು. ಸೊ ನಾನು ಹಾಕಲಿಲ್ಲ ಇಲ್ಲಿ. ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಮಧ್ಯಾಹ್ನದ ಊಟದ ಪ್ರಿಪರೇಷನ್ಸ್ ಆಗಿ ಈಗ ನಾನು ತೋಟಕ್ಕೆ ಬಂದದ್ದು. ಬೆಳಿಗ್ಗೆ ಬಂದು ಇವರನ್ನೆಲ್ಲ ಇಲ್ಲಿ ಕಟ್ಟಿದ್ದೇನೆ. ನಮ್ಮ ಕೆಲಸದವ ಬರ್ತಾನೆ ಇಲ್ವ ಅಂತ ಗೊತ್ತಿರಲಿಲ್ಲಲ್ಲ, ಹಾಗೆ ಎಲ್ಲ ಇಲ್ಲಿದ್ದಾರೆ. ಇನ್ನು ನನ್ನ ವರ್ಧನ ಯಾವ ಗಿಡವನ್ನು ಮಟಾಶ್ ಮಾಡ್ತಾನೆ ಅಂತ ಹೆದರಿ ನೋಡಲಿಕ್ಕೆ ಬರುವುದಾಯಿತು. ನನಗೆ ಇಲ್ಲೆಲ್ಲ ನೋವಾಗ್ತಾ ಉಂಟು. ನಾನು ಕಟ್ಟು ಅಂತ ಹೇಳಿ ಅಲ್ಲಿಂದ ಚೇಂಜ್ ಮಾಡಿದ್ದು. ಅವ ನೋಡಿ ಇಲ್ಲಿ ಬಂದು ನನಗೆ ಕಟ್ಟಲಿಕ್ಕೆ ಆಗದ ಜಾಗದಲ್ಲಿ ನಿಂತಿದ್ದಾನೆ ಮಂಗಣ್ಣ. ಇದೊಂದು ಎಷ್ಟು ದೊಡ್ಡ ಬಾಳೆ ಹೂ ನೋಡಿ, ಪಲ್ಯಕ್ಕೆ ಆಗ್ಬೋದು, ಜಾಸ್ತಿ ಆಗ್ಬೋದು ನನಗೆ ಇದು. ಮಧ್ಯಾಹ್ನ 12 ಗಂಟೆ ಆಯ್ತಾಯ್ತಾ. ಎಂಥ ಉರಿ ಬಿಸಿಲು ಗೊತ್ತುಂಟ. ಮಳೆಗಾಲ ಶುರುವಾಯಿತು ಅಂತ ಎಣಿಸಿದ್ದು ಮಾತ್ರ ನೆಲದಲ್ಲಿ ಕಾಲಿಡಲಿಕ್ಕೆ ಆಗುದಿಲ್ಲ, ಅಷ್ಟು ಕೂಡ ನೆಲ, ಭೂಮಿ ಬಿಸಿ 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 ಉಂಟು. ತೋಟದಲ್ಲಿ ಇಷ್ಟು ಹೊತ್ತು ನಿಂತು ಬಂದದ್ದು ನಾನು, ಹಸುಗಳನ್ನು ಆಚೆ ಈಚೆ ಕಟ್ಟಿ, ಕೆಲಸದವನ ಹತ್ರ ಎಲ್ಲ ಕೆಲಸ ಹೇಳಿ, ಅಬ್ಬಾ ಸಾಕಾಗ್ತದೆ ಬಿಸಿಲಿಗೆ. ಬಾಂಟಿ ಯಾರಿಗ ಕೋಲಿ ಯಾರಿಗ ಪೋ ಸುಸ್ಸಂತದ್ವಲ್ಲ ಫಸ್ಟ್ ಪೋ ಪೋ ಸುಸ್ಸಂಪು ಪೋ ಪೋ ಬಲಿ ಪೋ. Good boy, good boy, bad boy. ಯಾರು ಬ್ಯಾಡ್ ಬಾಯ್? ಇದು ಇವತ್ತು ಮಧ್ಯಾಹ್ನದ ನಮ್ಮ ಊಟದ ತಾಲಿ. ಓ ಒಂಜಿ ಗಾಳಿಯೇ. ಇವತ್ತು ಮಧ್ಯಾಹ್ನ ಮೇಲೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಸ್ಪೆಷಲ್ vlog ಮಾಡುವ ಅಂತೇಳಿ ಎಣಿಸಿದ್ದೆ ಆಯಿತಾ. ಭಯಂಕರ ಮಳೆ ಮಳೆ ಅಂತ ನೋಡಿ, ಗುಡುಗು ಕೇಳ್ತಾ ಉಂಟಲ್ಲ. ಸೊ ಇವತ್ತಾಗುದಿಲ್ಲ. ಹಾಗೆ ಇವತ್ತಿನ ಸ್ಪೆಷಲ್ ನಾನೊಂದು ಟಿಕ್ಕಿ ಮಾಡ್ತಾ ಇದ್ದೇನೆ ಸಂಜೆಗೆ ಸ್ನ್ಯಾಕ್ಸ್ ಮಕ್ಕಳಿಗೆಲ್ಲ. ಸೊ ಅದರದ್ದೊಂದು ರೆಸಿಪಿ ಮಾಡುವ. ಫೈನಲಿ ನಮ್ಮ ಮೀಮುಗೆ ಉಂಟಲ್ಲ ಫೀಡಿಂಗ್ ಬಾಟಲ್ ಬಂತು ಇವತ್ತು. ಅಮೆಝಾನಿಂದ ಒಂದು ವಾರ ಆಯಿತು ಬುಕ್ ಮಾಡಿ, ಲೋಕಲ್ ಶಾಪಲ್ಲಿ ಸಿಗುದಿಲ್ಲ ಹೇಳಿ ತರಿಸಿದೆ. ಅದರದ್ದು ಸಹ ಒಂದು ನಾವು ಅನ್ಬಾಕ್ಸಿಂಗ್ ಮಾಡುವ ಇವತ್ತು. ಬಂದರೆ ಒಂದು ಮಳೆ ಬಂದಿದೆ ಹೇಗೆ ಗೊತ್ತುಂಟ ನೋಡಿ, ಇಲ್ಲಿ ಫುಲ್ ಚಂಡಿ. ಬಂಟಿ ಕೋಣೆಯೊಳಗಿದ್ದಾನೆ.
ಪಳ್ಳಾಗಿದೆ ಅಂತ. ಅದು ಎಲ್ಲಿಂದ ಎಲ್ಲಿಂದ ಎಲ್ಲ ನೀರು ಬರ್ತದೆ ಅಂತ ಗೊತ್ತಾಗೋದಿಲ್ಲ. ಇದರ ಒಳಗೆ ಇಡೀ ಚಂಡಿ. ಅಷ್ಟು ಕಷ್ಟ ಬಿಟ್ಟು ನಾನು ಒರೆಸಿದ್ದು ಮಾರ್ರೆ ಇವತ್ತು. ನಮ್ಮ ಬೆಕ್ಕಿನ ಮರಿಯನ್ನು ಸಹ ಒಳಗೆ ಕೊಂಡೋಗಿದ್ದೇನೆ. ಇಲ್ಲಿ ಅದರದ್ದು ಬೆಳಗ್ಗಿನ ಹಾಲೆಲ್ಲ ನೀರು ನೀರಾಯ್ತು. ಕೊಳ್ಳಿ ಫೀಡಿಂಗ್ ಬಾಟಲ್. ಇದರಲ್ಲಿ ಎಂತೆಲ್ಲ ಉಂಟು ನೋಡುವ. ಈ ಬಾಕ್ಸ್ ನೋಡಿ, ಅದು ಬೆಕ್ಕಿನ ಮರಿದ್ದು ನೋಡಿ, ಕೂಗ್ತಾ ಉಂಟು. ಸೊ ನೋಡಿ, ಇದರಲ್ಲಿ ಚಂದ ಒಂದು ಬ್ರಷ್ ಉಂಟು, ಎರಡು ಟೈಪ್ನ ನಿಪ್ಪಲ್ ಉಂಟು, ಮತ್ತೆ ಸಹ ಒಂದು ಸಣ್ಣದೆಂಥದ್ದು ಉಂಟು, ಅದು ಎಂತ ಅಂತ ಗೊತ್ತಿಲ್ಲ. ಅದೆಂತ ಗೊತ್ತುಂಟು, ಅದಕ್ಕೆ ಹಾಲು ಕುಡಿಸುವಾಗ ಅದು ಹೀಗೆ ಕೈಯನ್ನು, ನನ್ನ ಕೈಯನ್ನು ಹಿಡ್ಕೊಳ್ಳಿಕ್ಕೆ ಬರುದು. ಅದರದ್ದು ಉಗುರು ತಾಗಿ ನನಗೆ ಈ ಬೆರಳಿಗೆಲ್ಲ ಅದು ಹೀಗೆ ಹಿಡ್ಕೊಳ್ಳೋದು, ಅದು ತಾಗಿ ನನಗೆ ರಕ್ತ ಬರಲಿಕ್ಕೆ ಸ್ಟಾರ್ಟ್ ಆಯಿತು ಅಂತ. ಅಂದರೆ ಅದೀಗ ಉಗುರು ಜಾಸ್ತಿ ಬರ್ತದಲ್ಲ, ಅದರ ಅಮ್ಮ ಇದ್ರೆ ಕಚ್ಚಿ ತೆಗೀತದೆ ಎಂತ ಗೊತ್ತಿಲ್ಲ, ಅದು ರಕ್ತ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ನಮ್ಮ ಉಗುರಿನ ಈ ಸೈಡ್ ತುಂಬ ಸ್ಕಿನ್ ತೆಳುವಲ್ಲ, ಅದಕ್ಕೆಲ್ಲ ತಾಗಿ ಅದು ಅದಕ್ಕೆ ಹೀಗೆ ಹಿಡ್ಕೊಂಡು ಹಾಲು ಕುಡಿಬೇಕು. ಅದು ಹೀಗೆ ಪುಷ್ ಮಾಡ್ತಾ ಇರುದು, ಪರಂಕಿಕೊಂಡಲ್ಲೇ ಇರುದು ಅಂತ. ಅದೀಗ ಸ್ವಲ್ಪ ದೊಡ್ಡದು ಸಹ ಇದೆ, ಈಗ ನಡೀತದೆ ಅದು ಚಂದ ಮಾಡಿ, ಗೊತ್ತಿಲ್ಲ, ಕುಟು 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 ಅಂತ ಓಡ್ತದೆ. ಹೇಗಾದರೆ ಸಹ ಕೊಟ್ಟೆವಾಯ್ತು ಹಾಲು. ಅದೆಂತ ಗೊತ್ತಿಲ್ಲ, ಅದನ್ನು ಮೇಲಿಂದ ಸ್ವಲ್ಪ ಕತ್ತರಿಯಲ್ಲಿ ಕಟ್ ಮಾಡಬೇಕು, ಇಲ್ಲಾಂದರೆ ಅದು ಡ್ರಾಪ್ ಡ್ರಾಪ್ ಬೀಳುವುದೇ ಇಲ್ಲ. ಅಂತೂ ಅದಕ್ಕೆ ಎಷ್ಟು ಇಷ್ಟೇ ಇಷ್ಟು ಒಂದು 4 ಸ್ಪೂನ್ ಬೇಕಾಗುದು ಅಂತ. ಬಾಟಲ್ನ ಸೈಜ್ ದೊಡ್ಡದಾಯ್ತು ಅಂತೂ. ಈಗ ತಿರ್ಗ್ಯಾರ ಬೋರ್ಡ್ ಮಲ್ಲೇನಂತ ಅಂಚ. ಈಗ ಇದು ತಿಂದೆಲ್ಲ ಕುಡ್ದೆಲ್ಲ ಆಯ್ತು ಅದಕ್ಕೆ. ಇದು ಟಿಕ್ಕ ಆಯ್ತಾ. ಇದರದ್ದು ರೆಸಿಪಿ ನಾನು ಶೇರ್ ಮಾಡಲಿಲ್ಲ, ಯಾಕೆಂದ್ರೆ ಇದು ಹೇಗೆ ಆಗ್ತದೆ ಅಂತ ನನಗೆ ಗೊತ್ತಿರಲಿಲ್ಲ. ಇದು ಮೇನ್ ಮಾಡೋದು ಹೇಗೆ ಹೇಳಿದ್ರೆ, ಪೊಟ್ಯಾಟೊ, ಬೀಟ್ರೋಟು ಇದನ್ನೆಲ್ಲ ಬೇಯಿಸಿ ಅದಕ್ಕೆ ಆನಿಯನ್, ಚಿಲ್ಲಿ, ಇದು garlic ginger paste, chilli powder, garam masala powder ಎಲ್ಲ ಹಾಕಿ ಚಂದ ನೀರು ಮೂಡು ಆಯ್ ಒಂಜಿ ಪರ್ಂದುಕೊಳ್ಳೆ, ಪರ್ಂದು ಬಂಟಿಗೆ ಒಂಜಿ ಪರ್ಂದುಕೊಳ್ಳೆ. ಆ ಎಂತ ಒಳ್ಳೆ ಪರ್ಂದುಕೊಳ್ತು ಕೊಂಡು ಆಯ್ತು ಅವನ ಇದು. ಪಾಪ್ಕಾರ್ನ್ ಆಗ್ತಾ ಉಂಟು, ಪಾಪ್ಕಾರ್ನ್ ಅಂತೆ ಕುಕ್ಕರಲ್ಲಿ. ನೋಡಿ ಹೇಗಾಗಿದೆ ಅಂತ ಕುಕ್ಕರಲ್ಲಿ ಪಾಪ್ಕಾರ್ನ್ ಸೂಪರ್ ಆಗಿದೆ. ಇದರಿಂದ ಕ್ಯಾರಮಲೈಸ್ಡ್ ಬನಾನ ಮಾಡ್ಲಿಕ್ಕೆ ಉಂಟು. ಬಾಳೆಹಣ್ಣು ಉಂಟಲ್ಲ, ನಮಗೆ ಪ್ಲೇನ್ ತಿಂದು ತಿಂದು ಬೋರ್ ಆಗ್ತದಲ್ಲ, ಅದಕ್ಕೊಂದು ಹೊಸ ಟೈಪ್ ನಾನು ರೆಸಿಪಿ ಮಾಡ್ತಾ ಇದ್ದೇನೆ ನೋಡಿ. ಇದು ಉಪ್ಪು, ಮೆಣಸಿನ ಹುಡಿ ಮತ್ತು ಸಕ್ಕರೆ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಇದನ್ನೀಗ ಇದರ ಮೇಲೆಲ್ಲ ಸ್ಪ್ರಿಂಕಲ್ ಮಾಡೋದು ಹೀಗೆ ನೋಡಿ.
ಅಲ್ಲ, ಈ ಥರ ಒಂದು ಸ್ಪೂನ್ ತಕೊಂಡು ಈ ಸ್ಪೂನನ್ನು ಬಿಸಿ ಮಾಡಬೇಕು. ಇದನ್ನು ನೋಡಿ, ಹೀಗೆ ಇಟ್ಟು ಸರಿ ಬಿಸಿ ಮಾಡಬೇಕು. ಅದು ಕೆಂಪಾಗಬೇಕು ಫುಲ್ಲು. ಅದು ನೋಡಿ, ಕೆಂಪಾದ ಈ ಸ್ಪೂನನ್ನು ಬನಾನದ ಸಕ್ಕರೆಯ ಮೇಲೆ ಇಟ್ಟಾಗ ಅದು ಕ್ಯಾರಮಲೈಸ್ ಆಗ್ತದೆ. ನೋಡಿ, ಈ ಥರ ಕ್ಯಾರಮಲೈಸ್ ಮಾಡೋದು ಹೇಳುದು ಇದಕ್ಕೆ. ಇವತ್ತು ಒಬ್ಬೊಬ್ಬರದ್ದು ಒಂದೊಂದು ಮೆನು. ನನ್ನ ಹಸ್ಬೆಂಡ್ ಕಾಫಿ ಮತ್ತೆ ಇದು ಬನಾನಾ ಸ್ಲೈಸ್ ಮಾಡಿ ಕೊಟ್ಟರು. ಇದು ಸಿದ್ಧಾರ್ಥ ಪಾಪ್ಕಾರ್ನ್. ಇದು ಸ್ವಲ್ಪ ನಿಸರ್ಗ ಮತ್ತು ನಾನು ಒಟ್ಟಿಗೆ ಮಾಡಿದ್ದು. ಜೋರು ಮಳೆ ಗಾಳಿ ಎಲ್ಲ ಬರುವಾಗ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ಆಯಿತಾ, ಒಳ್ಳೆಯದಾಗ್ತದೆ. ಜಾಸ್ತಿ ತಿನ್ಲಿಕ್ಕೆ ಆಗುದಿಲ್ಲ ಮಾತ್ರ. ಒಂದು ಮ್ಯಾಜಿಕ್ ನೋಡಿ, ನಮಗೆ ಪಾರ್ಸೆಲಲ್ಲಿ ಎಂತ ಬಂದದ್ದು ಹೇಳಿ. ಫೀಡಿಂಗ್ ಬಾಟಲ್ ಪಾರ್ಸೆಲ್ ಕೇಳಿದರೆ ನಮಗೆ ಬಂದದ್ದು ಬೇರೆ ನೋಡಿ. ಮ್ಯಾಜಿಕ್! ಓಡಿ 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 ಈ ತಡಿ ನಡತೊಂದು ಬರು ಮಿತ್ತು ಫುಲ್ಲು.